ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಕುರುಗೋಡಿನಲ್ಲಿ ಶ್ರೀರಾಮುಲು ಪರ ಭರ್ಜರಿ ಮತಯಾಚನೆ, ಕಾಂಗ್ರೆಸ್ ದುರಾಡಳಿತದ ವಿರುದ್ಧ ವಾಗ್ದಾಳಿ ಮಾಡಿದ ಯಡಿಯೂರಪ್ಪ. ಬಳ್ಳಾರಿಯಲ್ಲಿ ತುಕಾರಾಂ ಪರ ನಾರಾ ಭರತ್ ರೆಡ್ಡಿ ಪ್ರಚಾರ, ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಬೆಂಬಲಿಸಲು ಮನವಿ. ಮದನಘಟ್ಟದ ಇತಿಹಾಸ ಪ್ರಸಿದ್ಧ ಶ್ರೀ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವ, ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನಡೆದ ಜಾತ್ರೋತ್ಸವ. ಬಳ್ಳಾರಿಯ ಕುರುಗೋಡಿನಲ್ಲಿಂದು ಬಿಜೆಪಿಯ ಮಾಜಿ ಸಿಎಂ ಬಿಎಸ್ವೈ ಅವರು ಶ್ರೀರಾಮುಲು ಅವರ ಪರ ಭರ್ಜರಿ ಪ್ರಚಾರ ನಡೆಸಿದರು. ಬಳ್ಳಾರಿಯ ಕುರುಗೋಡಿನಲ್ಲಿಂದು ಬಿಜೆಪಿಯ ಮಾಜಿ ಸಿಎಂ ಬಿಎಸ್ವೈ ಸೇರಿದಂತೆ ಇನ್ನಿತರೆ ಮುಖಂಡರು ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ಪರ ಭರ್ಜರಿ ಪ್ರಚಾರ ನಡೆಸಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಶ್ರೀರಾಮುಲು ಅವರಿಗೆ ಮತ ನೀಡುವ ಮೂಲಕ ಮೋದಿ ಅವರನ್ನ ಗೆಲ್ಲಿಸಬೇಕು ಎಂದರಲ್ಲದೆ ಕಾಂಗ್ರೆಸ್ ಪಕ್ಷದ ದುರಾಡಳಿತದ ಬಗ್ಗೆ ವಾಗ್ದಾಳಿ ನಡೆಸಿದರು. ಇದೇ ವೇಳೆ ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ಮಾತನಾಡಿ, ಈ ಬಾರಿಯ ಚುನಾವಣೆಯಲ್ಲಿ ನನ್ನನ್ನ ಗೆಲ್ಲಿಸಿ ರಾಜಕೀಯ ಪುನರ್ಜನ್ಮ ನೀಡಿ ಎಂದು ಮನವಿ ಮಾಡಿದರು.
ನೂತನ ರೈಲ್ವೆ ಮಾರ್ಗ kurugodu ಮುಖೇನ ಬಳ್ಳಾರಿಗೆ ಮಾಡಿಸುವುದಾಗಿ ಪ್ರಯತ್ನ ಮಾಡ್ತೇನೆ. ballari ಮಾರ್ಗವಾಗಿ ಹೆಚ್ಚಿನ ರೈಲುಗಳು ಆರಂಭ ಮಾಡಿಸುವುದು ನಾನು ಪ್ರಯತ್ನ ಮಾಡ್ತೇನೆ. ಶ್ರೀರಾಮುಲು ಆಯ್ಕೆಯಾಗಿ ಹೋದರೆ ಇವೆಲ್ಲ ಕೆಲಸಗಳು ಕೇವಲ ಆರೆಂಟು ತಿಂಗಳಲ್ಲಿ ಪ್ರಾರಂಭ ಆಗುತ್ತೆ, ನಿಮ್ಗೆ ಗೊತ್ತಿದೆ. ಈ ಉರಿ ಬಿಸಿಲಿನಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನನ್ನ ಬಂಧುಗಳಿಗೆ, ನಮ್ಮ ತಾಯಿಯ ಕೈಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಬದಲಾವಣೆ ಆಗಬೇಕಾಗಿದೆ. ಶ್ರೀರಾಮುಲು ಸಂಸತ್ ಸದಸ್ಯರಾಗಿ ಡೆಲ್ಲಿನಲ್ಲಿ ನರೇಂದ್ರ ಮೋದಿಯವರ ಪಕ್ಕ ಕೂತ್ಕೊಳ್ಳುವಂತ ಒಂದು ಅವಕಾಶ ಇಲ್ಲಿ ಸೇರಿರುವಂತಹ ನನ್ನ ಅಣ್ಣ ತಮ್ಮಂದಿರಿಗೆ, ತಾಯಿಯರಿಗೆ, ಮಾಧ್ಯಮದ ಸ್ನೇಹಿತರಿಗೆ ವಂದನೆ ಅಭಿನಂದನೆ ಅಭಿನಂದನೆ ಸಲ್ಲಿಸಿ, ಈ ಉರಿ ಬಿಸಿಲನ್ನು ಕೂಡ ಯಾಕೆ ಗೊತ್ತಿಲ್ಲ, ಆದರೂ ಸಹ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಶ್ರೀರಾಮುಲು ಆಶೀರ್ವಾದ ಮಾಡಕ್ಕೆ ಬಂದಿದ್ದೀರಾ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಋಣಿ ಇದ್ದೇನೆ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಅಣ್ಣ, ಈ ಮೂರು ದಿವಸ ಏಳನೇ ತಾರೀಕು ಚುನಾವಣೆ, ಅಲ್ಲಿವರೆಗೆ ಮನೆ ಮನೆಗೆ ಹೋಗಿ ಶ್ರೀರಾಮುಲುಗೆ ಯಾವುದೇ ಕಾರಣಕ್ಕೆ ಹಿನ್ನಡೆ ಆಗದಂತೆ ನೋಡಿ ಅವರನ್ನ ಲಕ್ಷ ಲಕ್ಷ ಹಂತದಲ್ಲಿ ಗೆಲ್ಲಿಸ್ಕೊಡ್ಬೇಕು ಅಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರಿಗೂ ವಂದನೆ ಅಭಿನಂದನೆ ಸಲ್ಲಿಸುವ ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ನರೇಂದ್ರ ಮೋದಿ ಸಾಹೇಬ್ ನನಗೆ ಹೇಳ್ತಾ ಇದ್ರು, ಶ್ರೀರಾಮುಲು ಇವತ್ತು ಕರ್ನಾಟಕದ ಇಡೀ ದೇಶದಲ್ಲಿ ವಾತಾವರಣ ಇದೆ. ಇವತ್ತು ಯಾರನ್ನ ಯೋಚನೆ ಮಾಡಿ ಐದು ವರ್ಷಗಳ ಕಾಲ ಅಯೋಧ್ಯೆಯಲ್ಲಿ ಬಾಲ ಮಂದಿರ ರಾಮ ಮಂದಿರ ಆಗಬೇಕಂದ್ರೆ ಐದು ವರ್ಷಗಳ ಕಾಲ ಸತತವಾಗಿ ಹೋರಾಟವನ್ನು ಮಾಡಿ ಸುಮಾರು ಎರಡು ಲಕ್ಷ ಜನರು ಪ್ರಾಣತ್ಯಾಗವನ್ನು ಮಾಡಿಕೊಂಡು ಅಯೋಧ್ಯೆಯಲ್ಲಿ ಬಾಲರಾಮ ಮಂದಿರ ಆಗಬೇಕು.
ರಾಮ ಮಂದಿರ ಆಗಬೇಕಿದ್ದರೆ ಐದು ನೂರು ವರ್ಷಗಳ ಕಾಲ ಶ್ರೀರಾಮಚಂದ್ರ ಪ್ರಭು ಕಾದು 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 ಆ ಶ್ರೀರಾಮಚಂದ್ರ ಪ್ರಭು ಆಯ್ಕೆ ಮಾಡಿಕೊಂಡಿರುವಂತಹ ವ್ಯಕ್ತಿ ನೂರ ನಲವತ್ತು ಕೋಟಿಯಲ್ಲಿ ನರೇಂದ್ರ ಮೋದಿಜಿಯನ್ನು ಆಯ್ಕೆ ಮಾಡಿದರು. ಕಳೆದ ಬಾರಿ ಕೂಡ ಕಂಪನಿಯಲ್ಲಿ ಶುಗರ್ ಫ್ಯಾಕ್ಟರಿ ಚುನಾವಣೆ ಮುಗಿದ ನಂತರ ನಾವು ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದರು. ಆದ್ರೆ ಒಂದು ಶುಗರ್ ಫ್ಯಾಕ್ಟರಿ ಏನಾಯ್ತು ಅಂತ ವಿಚಾರದ ಬಗ್ಗೆ ಕೂಡ ಉತ್ತರವನ್ನು ಕೊಡಬೇಕಾಗಿದೆ. ಲೋಕಸಭೆ ಚುನಾವಣೆಗಳು ಮುಗಿದ ನಂತರ ಕಂಪನಿಯಲ್ಲಿ ಒಂದು ಕಂಪನಿಯ ಶುಗರ್ ಫ್ಯಾಕ್ಟರಿಯನ್ನು ಪುನಃ ಪ್ರಾರಂಭ ಮಾಡುವಂತ ಕೆಲಸ ಮಾಡ್ತಾರೆ. ಒಂದು ಕರ್ನಾಟಕದಲ್ಲಿ ಮತ್ತು ಇಡೀ ದೇಶದಲ್ಲಿ.
ಕಳೆದ ಇಪ್ಪತ್ತು ವರ್ಷಗಳಿಂದ ಬಿಜೆಪಿಗೆ ಬೆಂಬಲಿಸಿದ್ದರೂ ಬಿಜೆಪಿಯವರು ಯಾವುದೇ ಅಭಿವೃದ್ಧಿ ಮಾಡಿಲ್ಲ. ಹಾಗಾಗಿ ಈ ಬಾರಿ ಕಾಂಗ್ರೆಸ್ಗೆ ಬೆಂಬಲಿಸಿ ಎಂದು ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ ತಿಳಿಸಿದರು. ಬಳ್ಳಾರಿ ನಗರದ ಇಪ್ಪತ್ತೊಂದನೇ ವಾರ್ಡ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಮತಯಾಚನೆ ಮಾಡಿದ ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಮಾತನಾಡುತ್ತಾ, ಕಳೆದ ಇಪ್ಪತ್ತು ವರ್ಷಗಳಿಂದ ಇಪ್ಪತ್ತೊಂದನೇ ವಾರ್ಡಿನ ಜನ ಬಿಜೆಪಿಯನ್ನ ಬೆಂಬಲಿಸುತ್ತಾ ಬಂದಿದ್ದೀರಿ. ಆದರೆ ಅವರು ವಾರ್ಡಿನ ಅಭಿವೃದ್ಧಿ ಮಾಡಲಿಲ್ಲ. ಅಭಿವೃದ್ಧಿ ಮಾಡದ ಬಿಜೆಪಿಯವರನ್ನ ಜನರು ಪ್ರಶ್ನಿಸಬೇಕು ಎಂದರಲ್ಲದೆ, ಕಳೆದ ಒಂಬತ್ತು ತಿಂಗಳಲ್ಲಿ ಇಪ್ಪತ್ತೊಂದನೇ ವಾರ್ಡ್ಗೆ ಏಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳ ಅನುದಾನ ತಂದಿದ್ದೇನೆ. ನೆಹರು ಕಾಲೋನಿಯ ಎರಡು ಪಾರ್ಕ್ಗಳು, ಬಳ್ಳಾರಿ ನಗರಕ್ಕೆ ಪ್ರವೇಶಿಸುವ ಸಂಗನಕಲ್ ರಸ್ತೆಯ ಅಭಿವೃದ್ಧಿಗೆ ಅನುದಾನ ತಂದಿರುವೆ. ಇನ್ನಷ್ಟು ಅಭಿವೃದ್ಧಿಪಡಿಸಲು ಕಾಂಗ್ರೆಸ್ಗೆ ಬೆಂಬಲಿಸಿ ತುಕಾರಾಂ ಅವರನ್ನ ಗೆಲ್ಲಿಸುವಂತೆ ಕೋರಿದರು.
ಒಂದೇ ಒಂದು ರೋಡ್ಗೆ ಏನು ಅಲ್ಲಿ ಅಂಡರ್ ಪಾಸ್ ಇಂದ ಇದು ಬ್ರಿಡ್ಜ್ ಇಳದಿಂದ ನಮ್ ಕೆ ಆರ್ ಎಸ್ ಫಂಕ್ಷನ್ ಹಾಲ್ಗೆ ಭರತ್ ರೆಡ್ಡಿ ಎಂಟು ಕೋಟಿ ರೂಪಾಯಿ ಅನುದಾನದಲ್ಲಿ ಅಭಿವೃದ್ಧಿ ಮಾಡ್ತಿದ್ದಾನೆ, ನೀವ್ ಯಾಕೆ ಮಾಡಕ್ಕಾಗಿಲ್ಲ ಅಂತೇಳಿ ಪ್ರಶ್ನೆ ಮಾಡ್ಬೇಕು. ಭರತ್ ರೆಡ್ಡಿ ನಮ್ಮ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯದಲ್ಲಿ ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಂದ, ಮತ್ತೆ ಉಚಿತ ಕರೆಂಟ್ ಕೊಡ್ತೀನಂದ, ಅಕ್ಕಿ ಕೊಡ್ತೀನಂದ ಎಲ್ಲ ಕೊಟ್ಟಿದ್ದಾನೆ. ನೀವೇನ್ ಮಾಡಿದೀರ ಅಂತೇಳಿ ಓಟ್ ಕೇಳಕ್ ಬರ್ತೀರಂತೇಳಿ ತಾವೆಲ್ಲ ಪ್ರಶ್ನೆ ಮಾಡ್ಬೇಕು. ಇವತ್ತೆಲ್ಲ ಬಿಜೆಪಿ ಅವ್ರಿಗೆ ತಾವು ಪ್ರಶ್ನೆ ಮಾಡಿದ್ರೆ ಗೊತ್ತಾಗೋದು. ಇವತ್ತಿನ ಅಭ್ಯರ್ಥಿ ಅವರು ಎಂ ಪಿ ಆಗಿದ್ರು. ಎಂ ಪಿ ಆದಾಗ ನೀನ್ ಐದು ವರ್ಷ ನಮ್ಮ ಬಳ್ಳಾರಿ ಬಗ್ಗೆ ಎಲ್ಲಿ ಪ್ರಶ್ನೆ ಮಾಡಿದಿ, ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಬಳ್ಳಾರಿ ಬಗ್ಗೆ ಎಲ್ಲಿ ಮಾತಾಡಿ, ನಮ್ಮ ಯುವಕರ ಬಗ್ಗೆ ಎಲ್ಲಿ ಮಾತಾಡಿ ಅಂತ ಹೇಳಿ ತಾವು ಪ್ರಶ್ನೆ ಮಾಡ್ಬೇಕು. ಇವೆಲ್ಲ ಪ್ರಶ್ನೆ ಮಾಡಿದಾಗೆ ಸತ್ಯ ಸತ್ಯಗಳು, ಸತ್ಯ ಅಸತ್ಯಗಳು ಹೊರಗೆ ಬರೋದಂತ ಹೇಳಕ್ ಇಚ್ಛೆ ಪಡ್ತೀನಿ. ನಾವೆಲ್ಲ ಯೋಚನೆ ಮಾಡ್ಬೇಕು. ನಾವಿವತ್ತು ಕೆಲಸ ಮಾಡಿದ್ದೀನಿ, ಈ ಬಳ್ಳಾರಿಗೆ ನೂರ ಹತ್ತು ಕೋಟಿ ರೂಪಾಯಿ ಅನುದಾನವನ್ನು ತಂದಿದ್ದೀನಿ. ಎಲ್ಲ ಭಾಗ್ಯಗಳು ಏನು ಬಿಜೆಪಿ ಅವರು ಇವ್ರು ಕೊಡಕ್ ಆಗ್ತಿಲ್ಲ ಅಂತ ಹೇಳ್ತಿದ್ರು, ಅಂತ ಭಾಗ್ಯಗಳೆಲ್ಲ ನಿಮಗೆ ಎರಡ್ ಸಾವಿರ ರೂಪಾಯಿ ಮನೆಗೆ ತಲುಪಿಸ್ತಿದ್ದೀನಿ, ಅಕ್ಕಿಯನ್ನು ಉಚಿತವಾಗಿ ಕೊಡ್ತಿದ್ದೀನಿ, ಅಕ್ಕಿಯನ್ನು ಉಚಿತವಾಗಿ ಕೊಡ್ತಿದ್ದೀನಿ, ವಿದ್ಯುತ್ತನ್ನು ಉಚಿತವಾಗಿ ಕೊಡ್ತಿದ್ದೀನಿ, ಫ್ರೀ ಬಸ್ ಪಾಸ್ ಅನ್ನು ಕೂಡ ಕೊಡ್ತಿದ್ದೀವಿ. ಇವೆಲ್ಲ ಯೋಚನೆ ಮಾಡಿ ಕೆಲಸ ಮಾಡೋರು ಯಾರು, ಕೆಲಸ ಮಾಡ್ದಂಗೆ ಇರೋರು ಯಾರು ಅಂತ ಹೇಳಿ ತಾವು ಯೋಚನೆ ಮಾಡ್ಬೇಕು. ಅಲ್ಲಂ ಪ್ರಶಾಂತ್ ಅವ್ರು ಒಂದು ಮಾತು ಹೇಳ್ತಿದ್ರು, ಬಸವಣ್ಣ ಅವ್ರು ಅಂತೇಳಿ. ಬಸವಣ್ಣ ಅವ್ರದ್ದು ಎಲ್ಲಿ ಒಂದು ವೃತ್ತ ಇಲ್ಲ ನಮ್ಗೆಲ್ಲ ಹಾಕ್ಬೇಕಂತೇಳಿ ಪ್ರಶಾಂತ್ ಅಣ್ಣಗೆ ಒಂದು ಮಾತು ಕೊಡ್ಲೇಬ ಕೊಡ್ಬೇಕಂತ ಯೋಚನೆ ಮಾಡ್ತಿದ್ದೀನಿ.
ಇವತ್ತು ತಾವೆಲ್ಲ ಸಹಕಾರದಿಂದ ನಮ್ಗೆ ಅಧಿಕಾರಕ್ಕೆ ಬರ್ತೀವಿ, ಮೇ ಏಳನೇ ತಾರೀಕು ಕಾಂಗ್ರೆಸ್ಗೆ ಓಟ್ ಹಾಕ್ತೀರ ಅಂತ ನಂಬಿಕೆ ಇದೆ. ಇವತ್ತು ನಮ್ಮ ಪ್ರಶಾಂತ್ ಅವ್ರ ಮೂಲಕ ನಾನು ಇಲ್ಲಿ ಹೇಳೋದು ಏನು ಇಚ್ಛೆ ಪಡ್ತಿದ್ದೀನಿ ಅಂತಂದ್ರೆ, ಯಾರೇ ಆಗಿರ್ಬೋದು, ಸುಂದರವಾದಂತ ಬಸವ ಬ- ಬಸವೇಶ್ವರ ವೃತ್ತನು ನಾವಿಲ್ಲಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಾವು ಮಾಡ್ಕೊಳ್ಳೋಣ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.
Ballari ನಗರದ ಹದಿನಾರನೇ ವಾರ್ಡಿನ ಶ್ರೀರಾಂಪುರ ಕಾಲೋನಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ತುಕಾರಾಂ ಪರವಾಗಿ ಕಾಂಗ್ರೆಸ್ನಿಂದ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಲಾಯಿತು. Ballari ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರ ಪರವಾಗಿ ನಗರದ ಹದಿನಾರನೇ ವಾರ್ಡಿನ ಶ್ರೀರಾಂಪುರ ಕಾಲೋನಿಯಲ್ಲಿ ಮನೆ ಮನೆಗೆ ಭೇಟಿ ನೀಡಿ ಮತಯಾಚನೆ ಮಾಡಲಾಯಿತು. ಇದೇ ವೇಳೆ ಗ್ಯಾರಂಟಿ ಕಾರ್ಡ್ಗಳನ್ನು ವಿತರಣೆ ಮಾಡಿದ ಕಾಂಗ್ರೆಸ್ ಸಮಿತಿಯ ಬೋಯಪಾಟಿ ವಿಷ್ಣುವರ್ಧನ್ ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ ನೀಡಿ ತುಕಾರಾಂ ಅವರನ್ನ ಗೆಲ್ಲಿಸಿ ನಮ್ಮ ಜಿಲ್ಲೆಯ ಪರ ಧ್ವನಿ ಎತ್ತಲು ಅವಕಾಶ ಕೊಡಿ ಎಂದು ಮನವಿ ಮಾಡಿದರು.
ನಿಮ್ಮ ಮನೆಗೆ ಯಾರು ಬರ್ತಾರೆ? ನಿಮ್ಮ ಮಗಳು ಬರ್ತೈತಲ್ಲ. ಈಗ ಎರಡ್ ಸಾವಿರ ಜೊತೆ ತುಕಾರಾಮ್ ಸರ್ ಗೆಲ್ಲಿಸಿ, ಮತ್ತೆ ರಾಹುಲ್ ಗಾಂಧಿ ಸರ್ ಅಲ್ಲಿ ಮೇಲೆ ಡೆಲ್ಲಿಯಲ್ಲಿ ಪ್ರಧಾನ ಹೋದ್ರೆ ಮತ್ತೆ ತಿಂಗಳು ನಿಮ್ಗೆ ಎಂಟ್ ಸಾವಿರದ ಐದುನೂರು ರೂಪಾಯಿ, ಮತ್ತೆ ಎರಡ್ ಸಾವಿರ, ಹತ್ತು ಸಾವಿರದ ಐದುನೂರು ರೂಪಾಯಿ, ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ.
ಅಣ್ಣ ಪಟ್ಕೊಂಡು ಬಾ. ಮಾತು ಹೇಳ್ತಾನೆ, ನಾನು ಬರ್ತದೇನೆ ಇರ ಅಂತ ಹೇಳ್ತಾನೆ.
ಅದೇ ರೀತಿ ನಿಮ್ಮ ಮನೆಯಲ್ಲಿ ಯಾರನ್ನ ಡಿಗ್ರಿ ಓದೋರು, ಇವಾಗ ಯಾರನ್ನ ಕೆಲಸ ಇಲ್ಲದೆ ಡಿಗ್ರಿ ಓದೋರು ಇದ್ರೆ ಅವರು ಕೂಡ ಆ, ವರ್ಷಕ್ಕೆ ಒಂದು ಒಂದು ಲಕ್ಷ ರೂಪಾಯಿ ಕೊಡ್ತಾರೆ ಯಾರು ಬಿಸ್ನೆಸ್ ಮಾಡ್ತಾರೆ. ಏನಮ್ಮ, ಈ ತರ ಇದೆ. ತುಂಬಾ ಒಳ್ಳೆ ಎಲ್ಲ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅಕ್ಕಿ ಭಾಗ್ಯ ಎಲ್ಲ ಕೊಟ್ಟಿದ್ದಾರೆ. ಏನಮ್ಮ, ಗೃಹಲಕ್ಷ್ಮಿ, ಗೃಹಜ್ಯೋತಿ. ಇವಾಗ ಕರೆಂಟ್ ಫ್ರೀ ಅಲ್ಲಮ್ಮ ನಿಮ್ಗೆ? ಕರೆಂಟ್ ಫ್ರೀ ಫ್ರೀ ಬರ್ತೈತೆ. ಅನ್ನ ಭಾಗ್ಯ ಎಲ್ಲ ನಿಮ್ಗೆ ಅಕ್ಕಿ ಬರ್ತಾ ಇದೆ, ಎರಡ್ ಸಾವಿರ ರೂಪಾಯಿ ತಿಂಗಳಿಗೆ. ದಯವಿಟ್ಟು ಈ ಭಾಗ್ಯಗಳು ಮತ್ತೆ ಬಿಜೆಪಿ ಅವ್ರು ಬಂದ್ರೆ ಎಲ್ಲ ಕಟ್ ಮಾಡ್ತಾರೆ. ದಯವಿಟ್ಟು ಕಾಂಗ್ರೆಸ್ ಬಂದ್ರೇನೆ ಇನ್ನ ಉಳಿತಾಯ ಆಗ್ತೈತೆ. ನೀವು ಕೈಗಿನ ಕೈ ತುಂಬಾ ದುಡ್ಡು ಬರುತ್ತೆ. ಈ ಸಾರಿ ಕೈಗೆ ಓಟ್ ಹಾಕಿ ಕೈಗೆ ಬಲ ಮಾಡಿ.
ಯಾವನ ಗೌರ್ಮೆಂಟ್ ಸಾಲ ಇದ್ರಾಗನೆ ಮನ್ನಾ ಮಾಡ್ತಾರ ನೋಡಕ್ಕ. ಗೌರ್ಮೆಂಟ್ ಬಂದ್ಮೇಲೆ ಸ್ವಲ್ಪ ಬೇಸ್ ಗ್ಯಾಪ್ ಇಟ್ಕೊಂಡು ಎಲ್ಲ ಸಾಲ.
ಅಕ್ಕಿ ಬರ್ತಾ ಇದೆನಾ? ಕರೆಂಟ್ ಫ್ರೀ ಇದೆಲ್ಲ? ಹಾ? ಏನಮ್ಮ, ಅಕ್ಕಿ ಬರ್ತಾ ಇದೆ. ಹಾ, ತಿಂಗಳು ತಿಂಗಳು ಗೃಹಜ್ಯೋತಿ ಆಗ್ಲಿ ನಿಮ್ಗೆ ಒಂದು ಕರೆಂಟ್ ಉಚಿತವಾಗಿ ಕೊಡ್ತಾ ಇದಾರೆ. ಎರಡ್ ಸಾವಿರ ತಿಂಗಳು ತಿಂಗಳು ಕೊಡ್ತಾ ಇದಾರೆ. ಇದ್ರ ಜೊತೆಗೆ ಈಗ ನಮ್ಮ ತುಕಾರಾಮ್ ಅವ್ರಿಗೆ ಓಟ್ ಹಾಕಿ ಗೆಲ್ಸಿ ಮೇಲೆ ರಾಹುಲ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆದ್ರೆ ಮತ್ತೆ ನಿಮ್ಗೆ ವರ್ಷಕ್ಕೆ ಒಂದ್ ಲಕ್ಷ, ಅಂದ್ರೆ ತಿಂಗಳಿಗೆ ಎಂಟ್ ಸಾವಿರದ ಐನೂರು ರೂಪಾಯಿ ಅಕೌಂಟ್ ಬೀಳುತ್ತೆ.
ಎಂಟೂವರೆ ಸಾವಿರ ಪ್ಲಸ್ ಎರಡ್ ಸಾವಿರ ಹತ್ತುವರೆ ಸಾವಿರ ಬರ್ತೈತಮ್ಮ.
ಹಾ, ಎರಡ್ ಸಾವಿರ, ಹತ್ತು ಸಾವಿರದ ಐನೂರು. ಟ್ಯಾಕ್ಸ್ ಇಲ್ಲ, without G S T. Employees ಮಾತ್ರ ಟ್ಯಾಕ್ಸ್, ನಿಮ್ಗೆ ಟ್ಯಾಕ್ಸ್ ಇಲ್ಲ. ಹತ್ತು ಸಾವಿರದ ಐನೂರು.
ಹಾ, ಇವಾಗ ಎಂತ ಮಾವಲ್ಲ
ಹಾ, ದಯವಿಟ್ಟಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಗೆಲ್ಸ್ಬೇಕಮ್ಮ.
ಅಲ್ಲ, ಎಂತ ಮಾವಲ್ಲ.
ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿಯ ಮದನಘಟ್ಟದ ಇತಿಹಾಸ ಪ್ರಸಿದ್ಧ ಶ್ರೀ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು.
Gubbi ತಾಲೂಕಿನ ನಿಟ್ಟೂರು ಹೋಬಳಿಯ ಮದನಘಟ್ಟದ ಇತಿಹಾಸ ಪ್ರಸಿದ್ಧ ಶ್ರೀ ಮಾರಮ್ಮ ದೇವಿಯವರ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ಜರುಗಿತು. ಬೆಳಿಗ್ಗೆಯಿಂದಲೇ ವಿವಿಧ ಪೂಜಾ ವಿಧಿವಿಧಾನಗಳು ನೆರವೇರಿದವು. ದೇವರಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಸಂಜೆ ನಂತರ ಮಾರಮ್ಮ ದೇವಿಯ ರಥೋತ್ಸವ ನೆರವೇರಿತು. ಶ್ರೀ ಮಾರಮ್ಮ ದೇವಿಯ ಉತ್ಸವ ಮೆರವಣಿಗೆ, ಪೂಜಾ ಕುಣಿತ, ಕತ್ತಿ ವರಸೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸಿದ್ದ ಭಕ್ತರು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಶ್ರೀ ಮಾರಮ್ಮ ದೇವಿಯ ದರ್ಶನ ಪಡೆದರು.
ಸುಮಾರು ಏಳ್ನೂರು ವರ್ಷಗಳ ಹಿಂದಿನಿಂದ ಇತಿಹಾಸದಿಂದ ನಡ್ಕೊಂಡ್ ಬಂದಿರೋದು. ವರ್ಷ ವರ್ಷ ಮೊದಲು ದೇವಸ್ಥಾನ ಇರಲಿಲ್ಲ, ಹಳೆ ದೇವಸ್ಥಾನ ಇತ್ತು. ಬಂದ ಭಕ್ತಾದಿಗಳನ್ನ ಕಷ್ಟ ಸುಖಗಳನ್ನ ಹೊಡೆದು ಬರ್ತಾ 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 ಭಕ್ತಾದಿಗಳು ಜಾಸ್ತಿ ಆಗಿ ಜಾಸ್ತಿ ಆದ್ಮೇಲೆ ದೇವಸ್ಥಾನ ಕಟ್ಟಿಸ್ಕೊಂಡ್ರು. ದೇವಸ್ಥಾನ ಎಲ್ಲ ಕಟ್ಟಿ ನಾವು ಅದಕ್ಕೆ ಅರ್ಚಕರು. ದೇವಸ್ಥಾನ ಎಲ್ಲ ಕಟ್ಟಿದ್ಮೇಲೆ ಸುಮಾರು ಈಗ ಈಗ ನಡೀತಾ ಇರೋದು ನಡೀತಾ ಇರೋದು ಅಂದ್ರೆ ಸುಮಾರು ಒಂದು ಹತ್ತು ಸಾವಿರ ಜನ ಸೇರುತ್ತೆ. ಅವರಿಗೆ ಮೂರೊತ್ತು ಊಟ ಹಾಕ್ತೀವಿ, ಮೂರೊತ್ತು ನಡೆಸ್ತೀವಿ. ಆಮೇಲೆ ದೇವ್ರ ಉತ್ಸವ ನಡೀತೈತೆ. ಇದು ಉದ್ಭವ ಮೂರ್ತಿ, ಬಂದ ಕಷ್ಟ ಸುಖದ ದುಃಖಗಳನ್ನ ಹೊಡಿತೈತೆ. ಅದರಿಂದ ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಅದು ಇತಿಹಾಸ ಕೇಳಬೇಕು ಅಂದ್ರೆ ಒಂದ್ ದಿವಸ ಎಲ್ಲ ಆಗುತ್ತೆ. ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಅದು ಹರಡ್ತಾ ಬಂತು. ಹಂಗೆ ಬರ್ತಾ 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 ಇತ್ತು. ಇವತ್ತು ಭಕ್ತಾದಿಗಳು ಜಾಸ್ತಿ ಆಗಿದೆ. ಅದೇ ತರ ಕಷ್ಟ ಹೊಡಿತಾ ಇದೆ. ಎಲ್ಲಾ ದೇವರುಗಳಂತೆ ಆಗ್ಬೋದು. ಇಲ್ಲಿಂದ ಸುಮಾರು ಒಂದ್ ಎರಡು ಮೂರು ಫರ್ಲಾಂಗ್ ದೂರ ಒಂದು ಕಣ ಅಂತ ಮಾಡಿರ್ತೀವಿ. ಅಲ್ಲಿ ದೇವ್ರ ಗಡಿಗೆ ಆಗುತ್ತೆ, ಪುನೋಜನೆಗೆ ಹೋಗುತ್ತೆ, ಪುನೋಜನೆ ಮಾಡ್ಕೊಂಬರ್ತಾರೆ. ಕಾಮನ್ ಕುಣಿತ ಇರುತ್ತೆ. ವಿಶೇಷ ವಿಶೇಷ ಅದಕ್ಕಿಂತ ದೊಡ್ಡದು ದೇವ್ರ ಉತ್ಸವ ಇರುತ್ತೆ. ಉತ್ಸವ ಗಂಗಸ್ನಾನ ಮಾಡಿಸ್ಕೊಂಬರ್ತೀವಿ. ಆಮೇಲೆ ಪುರೋಹಿತರು ಬಂದು ಪುರೋಹಿತರು ಹೇಳ್ತಾರೆ. ಅದೆಲ್ಲ ಪುಣ್ಯ ಆದ ಮೇಲೆ ದೇವ್ರು ಕುಣಿಸ್ತೀವಿ. ಇತಿಹಾಸದಲ್ಲಿ ಎಲ್ಲೂ ಈ ತರ ದೇವ್ರು ಕುಣಿಸಲ್ಲ. ಬೇಕಾದ್ರೆ ವಿಶೇಷ ಕುಣಿತ ಸೋಮನ ಕುಣಿಸಪ್ಪ ಅಷ್ಟೇ.
ಮತ್ತು ರಥೋತ್ಸವ ಅದಾದಮೇಲೆ ಅಮ್ಮನವರ ಕಣದ ಹತ್ರ ಹೋಗುತ್ತೆ. ಅಲ್ಲಿ ಗಂಗಸ್ನಾನ, ನಂತರ ಸೋಮನ ಕುಣಿತ ವಿಶೇಷವಾಗಿ. ಅದ ನಂತರ ಅಮ್ಮನವರು ಪ್ರಮುಖ ಗ್ರಾಮದಲ್ಲಿ ಬೀದಿನಲ್ಲಿ ಮೆರವಣಿಗೆ ಇರುತ್ತೆ. ಅದ ನಂತರ ದೇವಸ್ಥಾನಕ್ಕೆ ಬಂದು ಗದ್ಗೆ ಆಗುತ್ತೆ. ಅದಾದಮೇಲೆ ಭಕ್ತಾದಿಗಳು ಹರಕೆ ಹರಕೆ ಹೊತ್ಕೊಂಡಿರ್ತಕ್ಕಂಥ ಮೆರವಣಿಗೆ ಇರುತ್ತೆ. ಅದಾದಮೇಲೆ ಸಂಜೆಗೆ ವಿಶೇಷವಾಗಿ ಬುಧವಾರ ಸಂಜೆಗೆ ಪೆಟ್ಟಿಗೆ ಮಾರಮ್ಮಂದು ಇರುತ್ತೆ. ಅದಾದಮೇಲೆ ಹೂವಿನ ವನೋತ್ಸವ ವಿಶೇಷವಾಗಿರುತ್ತೆ. ಅದಾದಮೇಲೆ ಆರತಿ, ಬಾಯಿಬೀಗ ಇದು ಸಂಪ್ರದಾಯವಾಗಿ ನಡೆಸ್ತಾರೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.